ವೀಕ್ಷಕರೇ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ SRS Bhakti TV. ನಾನು ಸುನಂದ. ಶ್ರಾವಣ ಮಾಸದಲ್ಲಿ ಹೆಣ್ಣು ಮಕ್ಕಳು ವಿಶೇಷವಾಗಿ ಆಚರಿಸೋ ಹಬ್ಬಗಳಲ್ಲಿ ಈ ವರಮಹಾಲಕ್ಷ್ಮಿ ಹಬ್ಬವು ಒಂದು. ಒಮ್ಮೆ ಪಾರ್ವತಿಯು ಶಿವನಲ್ಲಿ ಒಂದು ವ್ರತದ ಬಗ್ಗೆ ಹೇಳುವಂತೆ ಮೊರೆ ಇಡ್ತಾಳೆ. ಆಗ ಶಿವನು ಈ ವರಮಹಾಲಕ್ಷ್ಮಿ ವ್ರತವನ್ನ ಒಂದು ಕಥೆಯಾಗಿ ಹೇಳ್ತಾನೆ. ಆ ಕಥೆಯ ಒಂದು ಸಣ್ಣ ಭಾಗ ಇಲ್ಲಿದೆ ನೋಡಿ.
ವರಮಹಾಲಕ್ಷ್ಮಿ ಹಬ್ಬದ ಕಥೆಯು ಶಿವನು ಪಾರ್ವತಿಗೆ ವರಮಹಾಲಕ್ಷ್ಮಿ ವ್ರತದ ಬಗ್ಗೆ ವಿವರಿಸೋದ್ರೊಂದಿಗೆ ಪ್ರಾರಂಭವಾಗುತ್ತದೆ. ಶಿವನು ಮಗಧ ದೇಶದ ಚಾರುಮತಿ ಎಂಬ ಬ್ರಾಹ್ಮಣ ಮಹಿಳೆಯ ಬಗ್ಗೆ ಹೇಳುತ್ತಾನೆ. ಚಾರುಮತಿಯು ತನ್ನ ಕುಟುಂಬದ ಬಗ್ಗೆ ಶ್ರದ್ಧೆಯಿಂದಿದ್ದಳು. ತನ್ನ ಗಂಡ ಮತ್ತು ಅತ್ತೆ ಮಾವಂದಿರನ್ನ ಗೌರವದಿಂದ ನೋಡಿಕೊಳ್ಳುತ್ತಿದ್ದಳು. ಆಕೆಯ ಭಕ್ತಿ ಮತ್ತು ಪ್ರಾಮಾಣಿಕತೆಗೆ ಮೆಚ್ಚಿ ಲಕ್ಷ್ಮೀದೇವಿಯು ಒಮ್ಮೆ ಆಕೆಯ ಕನಸಿನಲ್ಲಿ ಕಾಣಿಸಿಕೊಂಡು ವರಮಹಾಲಕ್ಷ್ಮಿ ವ್ರತವನ್ನು ಆಚರಿಸುವಂತೆ ಹೇಳ್ತಾಳೆ. ಈ ವ್ರತವನ್ನು ಆಚರಿಸೋದ್ರಿಂದ ಅವಳ ಎಲ್ಲ ಇಷ್ಟಾರ್ಥಗಳು ನೆರವೇರುತ್ತವೆ ಎಂಬ ಭರವಸೆಯನ್ನು ಕೂಡ ನೀಡ್ತಾಳೆ. ಚಾರುಮತಿ ತನ್ನ ಕನಸಿನ ಬಗ್ಗೆ ಮನೆಯವರಿಗೆ ಹೇಳಿದಾಗ ಅವರೆಲ್ಲರೂ ಆಕೆಯ ಮಾತನ್ನು ನಂಬಿ ಲಕ್ಷ್ಮೀದೇವಿಯನ್ನ ಪೂಜಿಸಲು ನಿರ್ಧರಿಸ್ತಾರೆ. ಊರಿನ ಇತರ ಮಹಿಳೆಯರು ಅವರೊಂದಿಗೆ ಸೇರ್ಕೊಳ್ತಾರೆ. ಈ ವ್ರತದ ಬಗ್ಗೆ ಕೇಳಿದ ಪಾರ್ವತಿ ದೇವಿಯು ಶಿವನನ್ನು ಈ ವ್ರತವನ್ನು ವಿವರಿಸುವಂತೆ ಕೇಳಿಕೊಳ್ತಾಳೆ. ಆಗ ಶಿವನು ಶ್ರಾವಣ ಮಾಸದ ಎರಡನೇ ಶುಕ್ರವಾರದಂದು ಈ ವ್ರತವನ್ನು ಆಚರಿಸಬೇಕು. ಈ ದಿನ ಸ್ತ್ರೀಯರು ಮತ್ತು ಪುರುಷರು ಮಂಗಳ ಸ್ನಾನ ಮಾಡಿ ಶುಭ್ರವಾದ ಬಟ್ಟೆಯನ್ನು ಧರಿಸಬೇಕು. ಮನೆಯಲ್ಲಿ ರಂಗೋಲಿಯಿಂದ ಅಲಂಕೃತವಾದ ಸ್ಥಳದಲ್ಲಿ ಮಂಟಪವನ್ನು ನಿರ್ಮಿಸಿ ವರಮಹಾಲಕ್ಷ್ಮಿಯನ್ನ ಪ್ರತಿಷ್ಠಾಪಿಸಬೇಕು. ಪದ್ಮಾಸನೆ ಪದ್ಮ ಊರು ಪದ್ಮಾಕ್ಷಿ ಪದ್ಮಸಂಭವೆ ಎಂಬ ಮಂತ್ರಗಳೊಂದಿಗೆ ದೇವಿಯನ್ನ ಪೂಜಿಸಬೇಕು. ಯೋಗ್ಯ ಬ್ರಾಹ್ಮಣನಿಗೆ ದಾನ ಧರ್ಮಗಳನ್ನು ಮಾಡಬೇಕು. ಸುಮಾಂಗಲಿಯರನ್ನ ಪೂಜಿಸಿ ಭೋಜನ ಮಾಡಿಸಬೇಕು. ಈ ವ್ರತವನ್ನು ಆಚರಿಸೋದ್ರಿಂದ ದಾರಿದ್ರ್ಯ ದೂರವಾಗಿ ಸಂಪತ್ತು ಮತ್ತು ಸಕಲ ಭಾಗ್ಯಗಳು ಲಭಿಸುವವು ಎಂದು ಪುರಾಣಗಳು ಹೇಳುತ್ತವೆ. ಈ ವ್ರತವನ್ನು ಆಚರಿಸೋದ್ರಿಂದ ದಾರಿದ್ರ್ಯ ದೂರವಾಗಿ ಸಂಪತ್ತು ಮತ್ತು ಸಕಲ ಭಾಗ್ಯಗಳು ಲಭಿಸುತ್ತವೆ. ಈ ಕಥೆಯನ್ನು ಕೇಳಿದ ಋಷಿಗಳು ಸಂತೋಷಭರಿತರಾದರು. ಈ ವರಮಹಾಲಕ್ಷ್ಮಿ ವ್ರತವನ್ನು ಭಕ್ತಿಯಿಂದ ಆಚರಿಸೋರಿಗೆ ಸಮೃದ್ಧಿ ಮತ್ತು ಸಂತೋಷ ಲಭಿಸುತ್ತದೆ. ಈ ರೀತಿಯಾಗಿ ಶಿವನು ಪಾರ್ವತಿಗೆ ಕಥೆಯೊಂದನ್ನು ಹೇಳುತ್ತಾ ವರಮಹಾಲಕ್ಷ್ಮಿ ಹಬ್ಬದ ವಿಶೇಷತೆಯನ್ನು ವಿವರಿಸುತ್ತಾನೆ.
Actually a team work. So ಅಮ್ಮ ಸೂಪರ್ವೈಸ್ ಮಾಡ್ತಿರ್ತಾರೆ, ನಾನು ದೇವ್ರದ್ದು ನೋಡ್ಕೋತೀನಿ, ಡೆಕೋರೇಷನ್ ಎಲ್ಲ ನನ್ನ ತಮ್ಮ ಮಾಡ್ತಾನೆ.
ಹ್ಮ್. ಹ್ಮ್. ಹ್ಮ್.
So we put in all our efforts.
ಜನನು ಹಾಕಿ ಕೊಲ್ಯಾಬ್ ಮಾಡಿ ಮಾಡ್ತೀವಿ.
ಹ್ಞೂ.
ಅಂದರೆ ಒಬ್ಬರ ಕೈಯಲ್ಲೇ ಖಂಡಿತ ಮಾಡೋಕ್ಕಾಗೋದಿಲ್ಲ ಇದು.
ಹೌದು ಮ್ಯಾಮ್,
ಫುಲ್ ಫ್ಯಾಮಿಲಿ ಇನ್ವಾಲ್ವ್.
ನಾವು ಈಗ ಈ ಹಬ್ಬ ಆಗಿದ ತಕ್ಷಣ ಪ್ರಿಪೇರ್ ಮಾಡ್ಕೋತೀವಿ, ನೆಕ್ಸ್ಟ್ ಹೇಗೆ ಮಾಡಬೇಕು, ನಾವು ಯಾವ ಥರ ಮಾಡಬೇಕು ಅಂತ ಎಲ್ಲ ಒಂದೊಂದೇ ಮೆಟೀರಿಯಲ್ಸ್ ಕಲೆಕ್ಟ್ ಮಾಡ್ಕೋತಾ ಇರ್ತೀವಿ.
ಹ್ಞೂ. ಹೌದು.
ಇದನ್ನು ಶುರು ಮಾಡಿ 42 ವರ್ಷ ಆಯಿತು. ಆವಾಗ ತುಂಬ ಚಿಕ್ಕದಾಗಿ ಏನೋ ಅಷ್ಟು ಐಡಿಯಾ ಇರಲಿಲ್ಲ ನಮಗೆ.
ಓಕೆ. ಹ್ಞೂ.
ಮಾಡ್ತಾ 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 ಹಾಗೆ ಮಾಡೋಣ ಹೀಗೆ ಮಾಡೋಣ ಐಡಿಯಾಸ್ ಬಂದು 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 ಈಗ ಮಾಡ್ತಾ ಇರೋದು. ಸೊ ನಾನು ಮಾಡೋವರೆಗೂ ಒಂದು ಎಷ್ಟು 35 ಇಯರ್ಸ್ವರೆಗೂ ನಾನು ಮಾಡಿದೆ. ಆಮೇಲೆ ನನ್ನ ಮಗಳು ಇವಾಗ ಇವಳು ಮಾಡ್ತಾಳೆ, ಇವಳು ಡಾಕ್ಟ್ರು.
ಓಕೆ.
ಎಲ್ಲ ನನ್ನ ಮಗಳೇ ಎಲ್ಲ ನೋಡ್ಕೋತಾಳೆ ಪ್ರತಿಯೊಂದು. ಮತ್ತು ನನ್ನ ಮಗ ಇಂಟಿರಿಯರ್ ಅರೇಂಜ್ಮೆಂಟ್ಸು ಎಲ್ಲ ಒಟ್ಟಿಗೆ ಸೇರಿಕೊಂಡು ಮಾಡೋ ಹಬ್ಬ ಇದು.
ಹ್ಞೂ ಹ್ಞೂ
ಗಣೇಶ ಹಬ್ಬನೂ ಅಷ್ಟೇ ಇದೇ ಥರ ಗ್ರ್ಯಾಂಡಾಗಿ ಮಾಡ್ತೀವಿ ನಾವು. ಅಂದರೆ ಏನಾದರೂ ಒಂದು ಥೀಮು ಈಚ್ ಟೈಮು, ಪ್ರತಿ ಸರ್ತಿದ್ದು ಒಂದೊಂದು ಥೀಮ್ ಇರುತ್ತೆ.
ಹ್ಞೂ.
ಈ ಸರ್ತಿ ಬರೀ ನವಿಗಳು, ಪಕ್ಷಿಗಳು, ಗ್ರೀನ್ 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 ಗ್ರೀನು. ಅದಕ್ಕೆ ದೇವಿ ಮುಖನೂ ಸ್ವಲ್ಪ ಗ್ರೀನ್ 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 ಗ್ರೀನ್ರಿನೇ ಮಾಡಿದ್ದೀವಿ ನಾವು ದೇವಿ ಮುಖನೂ.
ಅಮ್ಮನೇ ಎದ್ದು ಬರ್ತಾ ಇದ್ದಾಳೆ.
Thank you. ಪ್ರತಿ ವರ್ಷವೂ ಹೀಗೆ ಒಂದೊಂದು ಬೇರೆ ಬೇರೆ ಕಾನ್ಸೆಪ್ಟ್, ಅಂದರೆ ಒಂದು ವರ್ಷದಿಂದಾನೇ ಪ್ರಿಪೇರ್ ಮಾಡ್ಕೋತಾ ಬರ್ತೀವಿ ನಾವು.
ಹ್ಞೂ.
ನಾನು ಇವಾಗ ಇಷ್ಟು ದಿವಸ ನಾನು ಮಾಡ್ತಿದ್ದೆ, ಈಗ ನನ್ನ ಮಕ್ಕಳು ಅವರೇ ನೋಡ್ಕೋತಾರೆ, ನಾನು ಬರೀ ಸೂಪರ್ವಿಷನ್ ಮಾಡೋದು ಅಷ್ಟೇ. ಸೊ ಟೋಟಲಿ ಟೀಮ್ ವರ್ಕ್ ಇದು.
ಓಕೆ.
ಹೇಗೋ ಆ ಲಕ್ಷ್ಮಿ ನಮಗೆ ಅನುಗ್ರಹಿಸ್ತಿದ್ದಾಳೆ ಏನೋ ಎಲ್ಲ ದೇವರ ಇನ್ನೂ ಜಾಸ್ತಿ ಜಾಸ್ತಿ ಹೆಚ್ಚಿಗೆ ಜನರಿಗೆ ಸಹಾಯ ಮಾಡೋ ಆಸೆ ನಮಗೂ ತುಂಬ ಇದೆ. ನಮ್ಮ ಮೇಡಮ್ಮು ನಮ್ಗೆ ಚೆನ್ನಾಗಿ ವರ ಕೊಟ್ಟರೆ ಸಾಕು, ಇನ್ನೂ ಹೆಚ್ಚಿಗೆ ಸಹಾಯ ಮಾಡೋ ಆಸೆ ನಮಗೆ.
ಮೇಡಮ್
ಮೇಡಮ್, ನಾವಿದು ಸುಮಾರು 42 ವರ್ಷದಿಂದ ಮಾಡ್ಕೊಂಬಂದಿದ್ದೀವಿ. ಮೊದಲು ನಮ್ಮ ತಾಯಿಯವ್ರು ಮಾಡ್ತಾಯಿದ್ರು, ಚಿಕ್ಕದಾಗಿ ಚಿಕ್ಕ ಮಂಟಪದಲ್ಲಿ ಮಾಡ್ತಿದ್ರು. ಹಾಗೆ ಹೋಗ್ತಾ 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 ಈ ಮಟ್ಟಕ್ಕೆ ಬೆಳೆದಿದೆ. ಅದು ಒಂದೊಂದು ವರ್ಷ ಒಂದೊಂದು ಅಲಂಕಾರದಲ್ಲಿ ಕೂರಿಸ್ತಾರೆ ದೇವ್ರನ್ನ. ಯಾವ ಥರ ಅಲಂಕಾರ ಅನ್ನೋದು ನಮಗೂ ಗೊತ್ತಿಲ್ಲ. ನಮ್ಮ ಅಕ್ಕವ್ರು ಕುತ್ಕೋತಾರೆ, ಯಾವ ಥರ ದೇವ್ರು ಮಾಡಿಸ್ಕೊಳ್ಳುತ್ತೋ ಆ ಥರ ಬರ್ತಾ ಹೋಗುತ್ತೆ. ಒಟ್ನಲ್ಲಿ ಕೊನೆಗೆ ಪ್ರತಿಯೊಂದು ವರ್ಷವೂ ಈ ಥರ ಚೆನ್ನಾಗಿ ಬಂದಿದೆ, ಮುದ್ದಾಗಿ ಕಾಣುತ್ತೆ ಲಕ್ಷ್ಮಿ ನಮ್ಮ ಮನೇಲಂತೂ. ಬಂದವರೆಲ್ಲ ಇಷ್ಟಪಟ್ಟು ಪಟ್ಟು ಹೋಗಿದ್ದಾರೆ. ಪದೇ ಪದೇ ಅವರೇ ಬಂದು ನೋಡ್ಕೊಂಡು ಹೋಗ್ತಾರೆ.
ಆ್ಯಕ್ಚುಲಿ ಇದು ವರಮಹಾಲಕ್ಷ್ಮಿ ಒಂದು ಸ್ಕಂದ ಪುರಾಣದ ಪ್ರಕಾರ ಈ ಒಂದು ವ್ರತನ ಆಚರಣೆ ಮಾಡ್ತಾರೆ.
ಓಕೆ.
ಇದು ಫಸ್ಟು ಇಂಟ್ರಡ್ಯೂಸ್ ಆಗಿದ್ದು ಶಿವ ಪಾರ್ವತಿಗೆ ಇಂಟ್ರಡ್ಯೂಸ್ ಮಾಡಿದ್ದು ವರಮಹಾಲಕ್ಷ್ಮಿನ.
ಹ್ಞೂ.
ಭೂಲೋಕದಲ್ಲಿ ಹೇಗೆ ವರಮಹಾಲಕ್ಷ್ಮಿ ಹಬ್ಬ ಪ್ರಾರಂಭ ಆಯಿತು ಅಂತ.
ಓಕೆ.
ಸೊ ಆ ಒಂದು ಇದರಲ್ಲಿ ಇದು ಭೂಲೋಕದಲ್ಲಿ ಫಸ್ಟು ಕುಂಡಿಣ ಎಂಬ ಪಟ್ಟಣದಲ್ಲಿ ಮೊದಲು ವರಮಹಾಲಕ್ಷ್ಮಿ ಪ್ರಾರಂಭ ಆದ ದಿನ ಅದು. ಚಾರುಮತಿ ಅನ್ನೋ ಒಬ್ಬ ಏನು ಪತಿವ್ರತೆ ಇದ್ದಾಳೆ, ಅವಳ ಕನಸಲ್ಲಿ ಬಂದು ಶಿವ ವರಮಹಾಲಕ್ಷ್ಮಿ ಕನಸಲ್ಲಿ, ಲಕ್ಷ್ಮಿ ಕನಸಲ್ಲಿ ಬಂದು ನನ್ನನ್ನು ಪೂಜಿಸು, ನಿನಗೆ ಎಲ್ಲ ಒಳ್ಳೇದಾಗತ್ತೆ ಅಂತ ಒಂದು ಸ್ವಪ್ನದಲ್ಲಿ ಬಂದು ಹೇಳಿದಾಗ ಆ ಒಂದು ಇದನ್ನ ಹಿಂದಿನ ಕಾಲದಲ್ಲಿ ಎಷ್ಟು ಸತ್ಯ ಇತ್ತು ಅಂತ ನಿಮಗೆಲ್ಲ ಗೊತ್ತು. ಆ ಒಂದು ಇದರಲ್ಲಿ ಅದನ್ನು ಅವಳು ತನ್ನ ಮನೆಯ ಹಿರಿಯರಲ್ಲಿ ಹೇಳ್ಕೊಂಡಾಗ ಆ ವ್ರತನ ಪಾಲಿಸೋದಕ್ಕೆ ಅವ್ರ ಮನೆಯವರೆಲ್ಲ ಸಹಾಯ ಮಾಡಿದ್ರಂತೆ. ಹಾಗಾಗಿ ಆ ವ್ರತ ಮಾಡಿದ್ಮೇಲೆ ಅವಳಿಗೆ ತುಂಬ ಒಳ್ಳೇದಾಯಿತು ಅಂತ ಅವಾಗಿಂದ ವರಮಹಾಲಕ್ಷ್ಮಿ ಆಚರಣೆ. ಅದು ಶುಕ್ಲ ಪಕ್ಷದ ಕೊನೆಯ ವಾರ, ಅಂದರೆ ಹುಣ್ಣಿಮೆಗೆ ಮೊದಲು ಬರುವಂಥ ಒಂದು ವಾರದಲ್ಲಿ ಶುಕ್ರವಾರ ಕೊನೆಯ ವಾರ ಅಂದರೆ ಏನಿರುತ್ತೆ, ಇವತ್ತು ಆ್ಯಕ್ಚುಲಿ ಇವತ್ತು ಹುಣ್ಣಿಮೆ ಇದೆ, ಇವತ್ತು ಹುಣ್ಣಿಮೆ ಪ್ಲಸ್ ಕೊನೆ ವಾರ.
ಸೊ ಇವತ್ತಿನ ದಿನ ಈ ವ್ರತವನ್ನು ಆಚರಣೆ ಮಾಡ್ತಾರೆ. ಸೊ ತುಂಬ ವಿಶೇಷವಾಗಿದೆ. ಇದನ್ನು ಮೊದಲು ಶಿವ ಪಾರ್ವತಿಗೆ ಹೇಳ್ತಾನೆ, ಆ ಮೂಲಕ ಅದು ಭೂಲೋಕದಲ್ಲಿ ನಾರದ ಮಹರ್ಷಿಗಳ ಮೂಲಕ ಇದು ಭೂಲೋಕದಲ್ಲಿ ಪ್ರಚಾರ ಆಯಿತು ಅಂತ ಒಂದು ನನಗೆ ತಿಳಿದಿರುವಂಥ ಸಣ್ಣ ಮಾಹಿತಿ. ಸೊ ನನಗೆ ಗೊತ್ತಿರೋಂಗೆ ನಾನು ತುಂಬ ಚಿಕ್ಕ ವಯಸ್ಸಿಂದ ನಾನು ಇದನ್ನು ಆಚರಣೆ ಮಾಡ್ತೀನಿ. ನಂಗೆ ಬುದ್ಧಿ ಬಂದಾಗಿಂದನೂ ನಾನು ಈ ವ್ರತನ ಆಚರಣೆ ಮಾಡ್ತೀನಿ. ನಾನು ತುಂಬ ಇಷ್ಟಪಟ್ಟು ಮಾಡುವಂಥ ಒಂದು ಹಬ್ಬಗಳಲ್ಲಿ ವರಮಹಾಲಕ್ಷ್ಮಿ ಹಬ್ಬ ತುಂಬ ಫೇವ್ರೇಟ್.
ನಾಡಿನ ಸಮಸ್ತ ಜನತೆಗೆ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಅವಾಗಿಂದ ಮನೆತನದಲ್ಲಿ ಮಾಡ್ಕೊಂಡು ಬರ್ತಾ ಇರೋದು, ನಾವು ಎಷ್ಟೇ ಬ್ಯುಸಿ ಇದ್ರೂ ಈ ಒಂದು ಹಬ್ಬನ ಆಚರಿಸಲೇಬೇಕು, ಅದಕ್ಕೆ ಟೈಮ್ ಮಾಡ್ಕೊಳ್ಳೇಬೇಕು. 12 ಗಂಟೆಗೆ ಸ್ಟಾರ್ಟ್ ಮಾಡಿದ್ದಕ್ಕೆ ಬೆಳಗಿನ ಜಾವ 5 ಗಂಟೆಗೆ ನನ್ನ ಪೂಜೆ ಮುಗೀತು.
ಓಕೆ.
ಸೊ ನಾನ್ ಸ್ಟಾಪು, ನಿದ್ದೆ ಇಲ್ಲ ಏನಿಲ್ಲ, ಬಟ್ ಅರೇಂಜ್ಮೆಂಟ್ ಎಲ್ಲ ಒಬ್ಬಳೇ ಮಾಡಬೇಕಲ್ಲ, ಅದು ಬೆಳಿಗ್ಗೆ 5 ಗಂಟೆ ಕರೆಕ್ಟಾಗಿ ನಾನು ಪೂಜೆ ಮಾಡ್ಕೊಂಡೆ.
ಹ್ಮ್.
ಅದು ನಮ್ಮ ತಾಯಿ ಅವಾಗಿಂದ ಮಾಡ್ಕೊಂಡು ಬರ್ತಾಯಿದ್ರು, ಆಮೇಲೆ ಅತ್ತೆ ಮನೇಲೂ ಮಾಡ್ಕೊಂಡು ಬರ್ತಾಯಿದ್ರು. ಅದು ಇನ್ನೂ ನಾವು ಸ್ವಲ್ಪ ಎಕ್ಸ್ಟೆಂಡ್ ಮಾಡ್ಕೊಂಡ್ವಿ, ಇನ್ನೂ ಸ್ವಲ್ಪ ಸ್ವಲ್ಪ ಗ್ರ್ಯಾಂಡಾಗಿ ಮಾಡಿಕೊಂಡು ಇನ್ನೂ ಅಲಂಕಾರ ಮಾಡಿ. ಯಾಕಂದರೆ ಹೆಣ್ಮಕ್ಳೇ ಅಲಂಕಾರ ಪ್ರಿಯರು, ನಮ್ಮ ದೇವಿನೂ ಅಲಂಕಾರ, ಅವಳಿಗೆ ಅಲಂಕಾರ ಇಲ್ಲ ಅಂದರೆ ಅದು ಪರಿಪೂರ್ಣ ಆಗಲ್ಲ.
ಹೌದು.
ಸೊ ಅದೊಂದು ಪದ್ಧತಿ, ತಾಯ್ದಿರೋ ಅತ್ತೆದಿರೋ ಏನು ಮಾಡ್ಕೊಂಡು ಬಂದರು ಅದನ್ನು ನಾನು ಮುಂದುವರ್ಸ್ಕೊಂಡು ಹೋಗ್ತಾಯಿದ್ದೀನಿ. ಇದು ನನ್ನ ಇನ್ನು ಮುಂದಿನ ಪೀಳಿಗೆಗೂ ಇದು ಮುಂದುವರ್ಸ್ಬೇಕು ಅಂತ ನನ್ನ ಆಸೆ. ನನ್ನ ಸೊಸೆ ಮೊಮ್ಮಕ್ಕಳು ಎಲ್ಲ ಇದೊಂದು ಸಂಪ್ರದಾಯ ಮಾಡ್ಕೊಂಡು ಹೋಗ್ಬೇಕು. ಅದ್ರಲ್ಲಿ ನೀವು ಹೇಳಿದ್ದು ನಿಜ. ಇವಾಗಿನ ಇದರಲ್ಲಿ ಬ್ಯುಸಿ ಶೆಡ್ಯೂಲಲ್ಲಿ ಇದನ್ನೇ ಮರ್ತು ಬಿಟ್ಟಿದ್ದೀವಿ ನಾವು. ಕೆಲವು ಮಕ್ಕಳು, ಕೆಲವು ಮನೆ ಹೆಣ್ಮಕ್ಳು ಮರ್ತು ಬಿಟ್ಟಿದ್ದಾರೆ.
ಹೌದು.
ಬಟ್ ಏನೇ ಮರ್ತರು, ನಾವು ಏನೇ ದೊಡ್ಡ ಸ್ಥಾನದಲ್ಲಿ ಹೋಗಿ ನಾವು ಏನೇ ಸಂಪಾದನೆ ಮಾಡಿದ್ರು ಕೂಡ ನಮ್ಮ ಆಚಾರ ವಿಚಾರ ಯಾವತ್ತೂ ಮರಿಬಾರ್ದು ಅಂತ ನಾನು ಕೇಳ್ಕೊತೀನಿ ಈಗಿನ ಹೆಣ್ಮಕ್ಳಲ್ಲಿ. ದಯವಿಟ್ಟು ಅವರು ಎಲ್ಲ ಮಾಡ್ರನ್ ಆಗಿರಲಿ, ಎಲ್ಲ ಥರ ವೆಸ್ಟರ್ನು ಬರಲಿ, ಬಟ್ ನಮ್ಮ ಕಲ್ಚರ್ ಮಾತ್ರ ಯಾವತ್ತೂ ಬಿಟ್ಕೊಡ್ಬೇಡಿ ಅಂತ ನಾನು ಈ ನಿಮ್ಮ ಚಾನಲಿಂದ ಕೇಳ್ಕೊತೀನಿ.